ನಿಮ್ಮ ಹೆಸರು?
Arun H S.
ಹಾ?
Arun H S ಅಂತ.
ಎಲ್ಲಿ ಊರು?
ಮೈಸೂರು.
ಮೈಸೂರು. ಧರ್ಮಸ್ಥಳದಲ್ಲಿ ಬಂದು ಮದುವೆ ಆಗ್ತಿದ್ದೀರಾ, ಸಾಮೂಹಿಕ ಮದುವೆಯಲ್ಲಿ, ಹೇಗೆ ಅನಿಸ್ತು?
ಫಸ್ಟ್ಲಿ ನಂಗೆ ಧರ್ಮಸ್ಥಳದಲ್ಲಿ ಹಾಗ್ ಮದ್ವೆ ಆಗ್ಬೇಕು ಅಂತ ತುಂಬಾ ಇಷ್ಟ ಇತ್ತು.
ತುಂಬಾ ಖುಷಿ ಆಗ್ತಾ ಇದೆ.
ಅದೇ ಟೈಮಿಗೆ ಈ ತರ ನಡೆಯುತ್ತೆ ಅಂತ ಗೊತ್ತಾಯ್ತು. Then okay, simple marriage best ಅನ್ಕೊಂಡು ಕಮಿಟ್ ಆದ.
ಏ ಬರೀ
ಇದೊಂದು ಸಾಮೂಹಿಕ ಮದುವೆ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಗಿದೆ?
ಹಾ ಹೌದು, ಇಷ್ಟ ಆಯ್ತು.
ಒಂದಿಷ್ಟು ಜೋಡಿಗಳು ಒಟ್ಟಿಗೆ ಮದುವೆ ಆಗ್ತಾ ಇದ್ದೀರಾ, ನೀವು ಕೂಡ ಒಂದು ಹತ್ತು ಹತ್ತು ಸಾವಿರ ಜನರ ಎದುರುಗಡೆ ಮದುವೆ ಆಗಿದ್ದೀರಾ, ಏನ್ ಅನಿಸ್ತಾ ಉಂಟು?
ಸಮ್ ಟೈಮ್ಸ್ ಏನಂದ್ರೆ ಕೆಲವ್ರಿಗೆ ರಿಲೇಟಿವ್ಸ್ ಇರಲ್ಲ, ಆ, ಕೆಲವ್ರಿಗೆ ಅಪ್ಪ ಅಮ್ಮ ಇರಲ್ಲ. ಅಂತ ಟೈಮಲ್ಲಿ ಈ ತರ ಎಲ್ಲ ಮಾಡೋದ್ರಿಂದ ಆ, ತುಂಬಾ ಯೂಸ್ಫುಲ್ ಅನ್ಸ್ತು. Then ಯಾರೇ ಬಂದಿಲ್ಲ ಅಂದ್ರೂ ಯಾರೋ ಒಬ್ರು ನಮ್ ಜೊತೆ ಇದ್ದಾರೆ, ಮುಖ್ಯವಾಗಿ ದೇವ್ರು ನಮ್ ಜೊತೆ ಇದ್ದಾನೆ ಅನ್ನೋ ಒಂದ್ ನಂಬಿಕೆ ಇರುತ್ತೆ ಅಷ್ಟೇ.
ನಿಮ್ಮ ಅಪ್ಪ ಅಮ್ಮ?
ಅಪ್ಪ ಅಪ್ಪ ಇದ್ದಾರೆ, ಅಮ್ಮ ಇಲ್ಲ. ಅಪ್ಪ ಅಪ್ಪ ವರ್ಕ್ ಮಾಡ್ತಾರೆ.
ನಿಮ್ಮ ಮಿಸಸ್ ಹೆಸರು?
ಯಮುನಾ ಅಂತ.
ಏನ್ love marriage, arrange marriage?
Love marriage, love cum arrange.
ಎಷ್ಟು ವರ್ಷ?
Seven years.
Seven years. ಎಲ್ಲಿ ಕಾಲೇಜಲ್ಲಿ ಹೋಗುವಾಗ ಲವ್ ಆಯ್ತಾ, ಹೇಗೆ?
ಇಷ್ಟ ಆಗಿತ್ತು, ಬಟ್ ಒಪ್ಪಿಗೆ ಆಗಿದ್ದು ತುಂಬಾ ನಿಧಾನ.
ಹಾ, ಎಷ್ಟು ವರ್ಷ ಕಾದಿದ್ದೀರಿ ಅವರು ಫೈನಲ್ ಮಾಡ್ಬೇಕಿದ್ರೆ?
ಫೈನಲ್ ಅಂತ ಏನಿಲ್ಲ, ಇಬ್ರಿಗೂ ಇಷ್ಟ ಇತ್ತು. ಆ, ಒಪ್ಗೆ ಅಂತ ಎದುರು ಎದುರುಗಡೆ ಏನ್ ಹೇಳ್ಕೊಡ್ತಾ ಇರ್ಲಿಲ್ಲ.
ನೋಡಿದ ಕೂಡಲೇ ಪ್ರಪೋಸ್ ಮಾಡಿದ್ದೀರಾ?
ಇಲ್ಲ ಇಲ್ಲ ಇಲ್ಲ,
ಇಲ್ಲ.
ಎರಡು ವರ್ಷ
ಎಲ್ಲಿ ಪ್ರಪೋಸ್ ಮಾಡಿದ್ದೀರಿ?
ಪ್ರಪೋಸ್ ಅಂತ ಏನು ಮಾಡಿಲ್ಲ ನಾವ್ ಇದುವರೆಗೂ.
ಮಾಡಿಲ್ಲ. ಮದುವೆಗೆ ಲವ್ ಆಯ್ತು, ಅವರು ಪ್ರಪೋಸ್ ಮಾಡಿದ್ರ?
ಒಂದ್ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ.
ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು?
ಪ್ರಪೋಸ್ ಅಂತ ನಾವ್ ಇದುವರೆಗೂ ಮಾಡಿಲ್ಲ, ಅವರು ಮಾಡಿಲ್ಲ, ನಾನು ಮಾಡಿಲ್ಲ.
ಅವರು ಮಾಡಿಲ್ಲ. ಈಗ ಮಾಡಿ
ಇಬ್ರು ಇಷ್ಟಪಟ್ಟಿದ್ದಾರೆ.
ಪರವಾಗಿಲ್ಲ.
ಮಾಡಿ.
ಇಲ್ಲ, ಅವ್ರಿಗೆ ಗೊತ್ತು ನಾನು ಇಷ್ಟಪಡ್ತೀನಂತ, ನನ್ಗೂ ಗೊತ್ತು ಅವ್ರು ಇಷ್ಟಪಡ್ತೀನಂತ.
ಹಾ,
ಪ್ರಪೋಸ್ ಅನ್ನೋದು ಒಂದು
ಡೈರೆಕ್ಟ್ ಹೋಗಿ ಮದುವೆ ಆಗ್ತೇನೆ ಅಂತ ಹೇಳಿದ್ರಾ?
ಮದ್ವೆ ಆಗೋಣ ಅಂತಾನೆ ಇದ್ದಿದ್ದಷ್ಟೇ. ಆಗ್ತೀನಿ ಆಗಲ್ಲ ಅಂತ ಏನು ಹೇಳಿರ್ಲಿಲ್ಲ. ಬಟ್ ಒಂದು ಏನಂದ್ರೆ ಎಂಡ್ ಅಲ್ಲಿ ಇಬ್ರು ಜೊತೆಗಿರ್ಬೇಕು, ಅದಕ್ಕೆ ಮದ್ವೆ ಒಂದು ಇದ್ದು ಅಷ್ಟೇ.
ಮೇಡಮ್ ಹೆಸರು ಹೇಳಿ.
ಹೇಳಿ. ಯಮುನಾ.
ಏನೋ ಅವರು ಪ್ರಪೋಸೇ ಮಾಡಿಲ್ಲ ಅಂತ, ಈಗಲಾದ್ರೂ ಮಾಡಿ ನೀವು.
ಅವ್ರಿಗ್ ಗೊತ್ತು ನಾನು ಎಷ್ಟು ಇಷ್ಟ ಪಡ್ತೀನಿ ಅಂತ. ಅದು ಪ್ರಪೋಸ್ ಮಾಡಿದ್ರೇನೆ ಗೊತ್ತಾಗ್ಬೇಕಂತ ಏನಿಲ್ಲ.
ಓಕೆ.
ಅವ್ರಿಗೆ ಗೊತ್ತು ನಾನು ಎಷ್ಟು ಇಷ್ಟ ಪಡ್ತೀನಿ.
ಇದು ಲವ್ ಮಾಡುವಾಗ ಎಷ್ಟು ಕಾಟ ಕೊಟ್ಟಿದ್ದಾರೆ?
ಕಾಟ ಏನ್ ಕೊಡ್ತೀನಿ.
ಕೊಡ್ಲಿಲ್ಲ. ತುಂಬಾ ಪಾಪನ,
ಆ ಆ?
ಪಾಪ.
ತುಂಬಾ ಪಾಪನ?
ಪಾಪ ಪಾಪ ಇಲ್ಲ, ಪಾಪ.
ಹೌದಾ? ಓಕೆ. ಧರ್ಮಸ್ಥಳದಲ್ಲಿ ಬಂದು ಮದುವೆ ಆಗ್ತಿದ್ದೀರಾ, ಹೇಗೆ, ಏನು ಹೇಗೆ ಅನಿಸ್ತಾ ಉಂಟು? ಎಷ್ಟು ಖುಷಿ ಆಗ್ತಾ ಉಂಟು?
ಖುಷಿ ಆಗ್ತಾ ಇದೆ. ಇಲ್ಲೇ ಆಗ್ಬೇಕಂತ ಇತ್ತು.
ಹ್ಮ್.
ದೇವ್ರಿಗೆ ಕರ್ಸ್ಕೊಂಡು ಇಲ್ಲಿ ಮದ್ವೆ ಮಾಡ್ಸ್ಕೊತಾ ಇದೆ ಅಂತ ಅನ್ಸ್ಬೋದು ಅಷ್ಟೇ.
ಈಗ ಏನೋ ಸ್ವಲ್ಪ ಕಣ್ಣಲ್ಲಿ ನೀರು ಕಾಣ್ತಾ ಉಂಟು, ಯಾಕೆ? ಬೇಜಾರ, ಖುಷಿನ?
ಖುಷಿಗೆ.
ಖುಷಿ ಅಲ್ಲ, ಏನ್ ಖುಷಿ?
ತುಂಬಾ ವರ್ಷ ವೆಯ್ಟ್ ಮಾಡಿದ್ದು ಇದು ಈ ಕ್ಷೇತ್ರದಲ್ಲಿ ಮದ್ವೆ ಆಗ್ತಿರೋದೇ ಖುಷಿ.
ವೆಯ್ಟ್ ಮಾಡಿಸಿದ್ದು ನೀವ ಇವರ?
ಇಬ್ರು settle ಆಗಿ ಆಮೇಲೆ ಮದ್ವೆ ಆಗೋಣ ಅಂತ ಇದ್ದಿದ್ದು.
Way
ಸೊ ಅದಕ್ಕೆ ಇಬ್ರು ಸೆಟಲ್ ಆದ್ಮೇಲೆ ಮದ್ವೆ ಆಗೋಣ ಅಂತ ಡಿಸೈಡ್ ಮಾಡಿ.
ಫ್ಯಾಮಿಲಿಯಲ್ಲಿ ಒಟ್ಟಿಗೆ ಎಲ್ಲ ಸೇರಿ ಒಟ್ಟಾಗಿ ಮದುವೆ ಆಗ್ತಿದ್ರು.
ಹಾ,
ಏನಾದ್ರೂ ಕಿರಿಕಿರಿ ಇತ್ತಾ?
ಅಂದ್ರೆ ಲವ್ ಕಮ್ ಅರೇಂಜ್ ಅಂದ್ರೆ ಸ್ವಲ್ಪ ಸ್ವಲ್ಪ ಇರುತ್ತಲ್ಲ, ಹಂಗೆ.
ಖುಷಿ ಆಗ್ತಾ ಉಂಟು ಈಗ ಲವ್ ಮಾಡಿದ ಹುಡುಗ ಸಿಕ್ತಿದ್ದಾನೆ ಅಂತ.
ಖುಷಿ. ಹೌದು.
Okay, thank you.
Thank you.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.